ಸೆಕೆ ಕಣ, ಸುಮ್ಮನೆ ಪಂಚೆ ಬೇರೆ ನಂದು. ಅಯ್ಯೋ ನೋಡಿ, ಫೈನಲಿ ಇವಾಗ ರೆಸಾರ್ಟ್ನ ಬಿಟ್ಟು ಉಡುಪಿ ಕಡೆಗೆ ಹೊರಟಿದ್ದೀವಿ. ಈಗ ಉಡುಪಿಯಲ್ಲಿ ಹೋಗಿ ಅಲ್ಲಿ ಏನೇನು ಪ್ಲ್ಯಾನ್ಸ್ ಅಂತ ತಿಳಿಸ್ಕೊಡ್ತೀನಿ. ಓಕೆ, ಬನ್ನಿ ಹೊರಡೋಣ. ಆ್ಯಕ್ಚುಲಿ ನಾವು ಗಾಡಿ ತೊಗೊಂಬಂದಿದ್ದು ಹೆವಿ ಅನುಕೂಲ ಆಯಿತು ಅಂತ ಅಂದ್ಕೊಳ್ಳಿ. ಸುಮಾರು ಜಾಗಗಳು ನಮ್ಗೆ ಗೊತ್ತೇ ಇಲ್ದಿರೋ ಜಾಗಗಳಿಗೆಲ್ಲ ಹೋಗ್ಬಿಟ್ಟು ಇವಾಗ ಅಡ್ವೆಂಚರಸ್ ಮಾಡ್ತೀವಿ. ಏನಂತ ಮಗ?
ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ.
ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀವಿ ಹೊಸ ಹೊಸ ಜಾಗಗಳನ್ನ. ಈಗ ಇಲ್ಲಿ ಒಂದು ವಾಟರ್ ಡ್ಯಾಮ್ ಮೇಲೆ ಬಂದಿದ್ದೀವಿ. ಡ್ಯಾಮ್ ಅಲ್ಲ, ಬ್ರಿಡ್ಜ್ ಇದು ಆ್ಯಕ್ಚುಲಿ. ಸೊ ನೋಡ್ತಿರ್ಬೋದು, ಗಾಯ್ಸ್, ಚೆನ್ನಾಗಿದೆ. ಒಂದು ರೀಸೆಂಟಾಗಿ ಮಳೆ ಬಂದಿದೆ ಅನ್ಸುತ್ತೆ, ಬಟ್ ನಾವಿದ್ದಿದ್ದ ಲೊಕೇಶನಲ್ಲಿ ಮಳೆನೇ ಬಂದಿಲ್ಲ. ಮಳೆ ಬಂದರೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರೋದು. ಇರಲಿ, ನೋಡೋಣ.
ಇದು ಮೂಲ ಜೈನರು ಆಳಿದಾರಲ್ಲ, ಜೈನರಲ್ಲಿ 24 ತೀರ್ಥಂಕರ ಇದೆಯಲ್ಲ, 24 ತೀರ್ಥಂಕರ.
ಹಾಂ ಹಾಂ ಹಾಂ
ಅವರು ಆ ಕಾಲದಲ್ಲಿ ಮೂರ್ತಿ ಇಟ್ಟು ಅಭಿಷೇಕ ದೊಡ್ಡ ಮೂರ್ತಿ ಕಲ್ಲಿದು ಅಭಿಷೇಕ ಮಾಡಿ ನೀರು ಹೋಗುವಂಥದ್ದು.
ಹಾಂ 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 ಹಾಂ.
ಇದೆಲ್ಲ 1000 ವರ್ಷ ಆಯ್ತೆಲ್ಲ ಒಡೆದೋಗಿದೆ.
ಓ
ಕೊನೆಯವನು 24ನೇವನು ಮಹಾವೀರ.
ಹಾಂ ಹಾಂ ಹಾಂ.
ಮಹಾವೀರ ಜಯಂತಿ ಒಂದು ನಡೀತದಲ್ಲ, ಮಹಾವೀರ. ಮತ್ತೆ ಫಸ್ಟಿಗೆ ವೃಷಭನಾಥ, ಆಮೇಲೆ ಆದಿನಾಥ, ಪಾರ್ಶ್ವನಾಥ ಏನೆಲ್ಲ ಉಂಟಲ್ಲ, ನಮಗೆ 24 ಹೆಸರು ಬರುದಿಲ್ಲ.
ಹ್ಞೂ.
ಆ ಮೂರ್ತಿ ಎಲ್ಲ ಆ ಕಾಲದಲ್ಲಿ ಇದಾಗಿದೆ.
ಹಾಂ ಹಾಂ ಹಾಂ.
ಇವಾಗ ಬಂದವರಿಗೆಲ್ಲ ಕೂತ್ಕೊಳ್ಳಿಕ್ಕಿಲ್ಲ.
ಅಯ್ಯೋ, ಹಾಂ.
ಮಗ, ಇದು ಏನಂತ ಗೊತ್ತಾ, ಪೀಠಗಳು. ಇಲ್ಲಿ 24 ತೀರ್ಥಂಕರರು ಇದ್ರಲ್ಲ.
ಪೀಠ ಅಂದ್ರಲ್ಲ, ಇಲ್ಲಿ ಬ್ಲಾಕ್ ಬ್ಲಾಕ್ ಇದರಲ್ಲಿ ಒಂದೊಂದು ಇದರಲ್ಲಿ ಇದರ ಮೂರ್ತಿ ಹಿಂಗ್ ಕೂರಿಸ್ತಾರೆ.
ಹಾ, ಅದೇನೆ, ಗೊತ್ತಾಯ್ತು ಗೊತ್ತಾಯ್ತು.
ಅಲ್ಲಿ ನೀವು ಕಾರ್ಕಳಕ್ಕೆ ಹೋದ್ರೆ ಅಲ್ಲಿ ಗೊಮ್ಮಟೇಶ್ವರನ ಬೆಟ್ಟದ ಹಿಂದ್ಗಡೆ ಅಲ್ಲಿನ ಮೂರ್ತಿ ಇವಾಗಲೂ ಉಂಟಲ್ಲಿ.
ಹಾ,
ಕಾರ್ಕಳ ಗೊಮ್ಮಟೇಶ್ವರ ಮೇಲ್ಗಡೆ ಹೋಗ್ಬೇಕು, ಅದರ ಹಿಂದ್ಗಡೆ ಮೂರ್ತಿ ಇವಾಗಲೂ ಉಂಟು.
ಅಂದ್ರೆ ಇದಕ್ಕೆ ಪೂಜೆ ಆಗಿದೆ ಒಟ್ಟಿನಲ್ಲಿ.
ಅಂತ ಆ ಕಾಲದಲ್ಲೆಲ್ಲ ಆಗಿದೆ. ಇವಾಗ ಬಂದು ಇವಾಗೆಲ್ಲ ಈಗ ಶಾಲೆ ಮಕ್ಕಳು ಬಂದ್ರೆ ಗಂಟಿ ಕಟ್ಟುದು, ಕುದುರೆ ಕಟ್ಟುದು, ಚೆನ್ನೆಮಣಿ ಆಡುದೇ ಕೇಳ್ತಾರೆ.
ಹಾ
ಅಲ್ಲಿ ನಾವು ಕೇಳಿ ತಿಳಿದುಕೊಳ್ಳುದು ಅಷ್ಟೇ.
ಹಾ, ಕ್ರೇಜಿ. ಹೇಳಿದ್ರಲ್ಲ ಲೊಕೇಶನ್ ಹೇಳಿದ್ರಲ್ಲ, ಹಾ, ಪಾಚ್ಕಾಗ ಹೋಗ್ತಾ ಇದೀವಿ.
ಆ ಕಡೆ ಜಾಬಿಡಿ ಜಾಬಿಡಿ ಅವ್ರಿಗೆ ಪಾಜ್ಕ.
ಸೊ ಪಾಚ್ಕಾಗ ಹೋಗ್ತಾ ಆನ್ ರೋಡು Hanging Bridge ಮತ್ತೆ ಅವೆಲ್ಲ ತೋರಿಸ್ತೀವಿ. ಸೊ ವೆಯ್ಟ್ ಮಾಡಿ.
ಹಾ, ನಡ್ರಿ ಹೊರಡೋಣ.
ಫೈನಲಿ ಇವಾಗ ಬಂದ್ವಿ ಪಾಜಕಾಗೆ. ನೋಡಿ, ಸುಮಾರು ಉಡುಪಿಯಿಂದ ಒಂದು ಅರ್ಧ ಗಂಟೆ ಜರ್ನಿ, ಒಂದು 14 ಕಿಲೋಮೀಟ್ರ್ ಅನ್ಸುತ್ತೆ ಮೇ ಬಿ. ಸೊ ಬಂದರೆ ಇಲ್ಲಿ ಹಿಂಗಿರುತ್ತೆ, ಬಟ್ ಒಳಗಡೆ ನಮಗೆ ನೋಡೋಕೆ ಬಿಡಲ್ಲ, ಫೋನ್ ಅಲೋ ಇಲ್ಲ ಅಂತೆ. ಓಕೆ, ಫೈನಲಿ ಒಳಗಡೆ ದರ್ಶನ ಮಾಡ್ಕೊಂಬಂದ್ವಿ. ಬಟ್ ಎಲ್ಲನೂ ಕವರ್ ಮಾಡೋಕ್ಕಾಗಿಲ್ಲ. ತುಂಬ ಚೆನ್ನಾಗಿದೆ, ನೀವು ಒಂದ್ಸತಿ ಬನ್ನಿ. ತುಂಬ ಇತಿಹಾಸ ಪೂರಿತ ಪ್ರದೇಶ ಅಂತಂದರೆ ತಪ್ಪಾಗಲಾರದು ಅಂತ ಹೇಳ್ಬೋದು. ಸೊ ಇವಾಗ ವ್ಯೂ ಪಾಯಿಂಟ್ ಇದೆಯತ್ತೆ ನಿಯರ್ ಬೈ ಸನ್ಸೆಟ್ ಕಾಣೋಕ್ಕೆ. ಸೊ ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಒಂದು 5-10 ಮಿನಿಟ್ಸ್ ಆಗುತ್ತೆ. ಸೊ ಅಲ್ಲಿ ಹೋಗಿ ಸಿಗ್ತೀವಿ. ಹೆಲ್ಮೆಟ್ನ ಸೇಫ್ ಮಾಡ್ತಾ ಇದ್ದೀವಿ, ಯಾವುದರಿಂದ ಹೇಳಿ ಕೋತಿ ಇಲ್ಲ. ಆದರೆ ಚಪ್ಪಲಿನೂ ಬಿಡೋಲ್ಲ, ಚಪ್ಪಲಿ ಆದರೂ ಪರವಾಗಿಲ್ಲ, ಹೆಲ್ಮೆಟ್ ಹೋಗ್ಬಾರ್ದು ಗುರು. ಹೆಲ್ಮೆಟ್ ಹೋಯ್ತು ಅಂದರೆ ಫೈನ್ ಕಟ್ಟಬೇಕಾಗುತ್ತೆ. ನೋಡಿ, ಅದಕ್ಕೆ ಕ್ಯೂರಿಯಾಸಿಟಿ ಏನು ಮಾಡ್ತಿದೆ ಚಪ್ಪಲಿ. ಈ ಥರ ಮಾಡಿದ್ರೆ ದೇವಸ್ಥಾನ ಹತ್ರ ಎಲ್ಲಿಗೆ ಹೋಗ್ಬೇಕು ಟೂರಿಸ್ಟ್ಗಳು. ಹಾಂ, 40ಕ್ಕೆ ಕೊಟ್ಬಿಡಿ, ಇಲ್ಲ ಡೆಸನ್ನೇ. ಬಾರ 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 ಬಾ ಬೊಮ್ಮ, ಇನ್ನೊಂದು ತಗೋ, ಇಲ್ಲಿ ಬಾ, ಕೊಡಿ ಕೊಡಿ ಅಕ್ಕ, ಬಾ ಇಲ್ಲಂತ. ಏಯ್ ಎಸಿ ಬಿಡಿ, ಎಸಿ ಬಿಡಿ. ಆಯ್ತಾ ಇದೆಲ್ಲ? ಹಾಂ, ಅಷ್ಟೇನಾ ಅಕ್ಕ? ನಂಗೊಂದು ಕೊಡಿ. ಹ್ಞೂ, ಓಕೆ ಫ್ರೆಂಡ್ಸ್, ಬಾಯ್ ಬಾಯ್, ಸಿಗೋಣ, ಪೀಸ್. ಆಸೆ
ಫೋನ್ ಇಟ್ಕೊಂಡು ಹಂಗೆ ಇದೆಯಲ್ಲಮ್ಮ.
ಬೇಗ ಬೇಗ ಫೋಟೋ ಶೂಟ್ ಮಾಡ್ಬೇಕಮ್ಮ. ಹಾಂ, ಹೆಂಗಿತ್ತು ಟ್ರಿಪ್ಪು? ಹೆಂಗೆ ಏನು ತೋರಿಸ್ದೆ ನೀನು? ಓ, ಹಿಂಗೆ ತೋರಿಸಿದ, ನಂಗೆ ಹೆಬ್ಬೆರಳು ಕಾಣಿಸ್ಲಿಲ್ಲ.
ಹೆಬ್ಬೆರಳೆ ಇದು ಕಣೆ. ಅಯ್ಯೋ ನೋಡಿ ಅಲ್ಲಿ. ಆಹಾ ಅಯ್ಯೋ ಆಹಾ ಅಯ್ಯೋ ಆಹಾ ಅಯ್ಯೋ. ಈ ಒಂದು ಲೈಟ್ ಹೌಸ್ನ ಬ್ರಿಟಿಷರ ಕಾಲದಲ್ಲಿ 1901 ಕಟ್ಟಿದ್ರಂತೆ. ಸೊ ನೋಡಿ ಏನೇನು ಮಾಡ್ಬೋದು ಏನೇನು ಮಾಡಬಾರ್ದು ಮತ್ತು ಅದ್ರ ಬಗ್ಗೆ ಮಾಹಿತಿನೂ ಸಹ ಹಾಕಿದ್ದಾರೆ. ಸೊ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸಮುದ್ರದ ಮೀನುಗಾರರಿಗೆ ಇದು ಉಪಯೋಗ ಆಗಲಿ ಅಂತ ಮಾಡಿರುವಂಥದ್ದಂತೆ. ಸೊ ನೋಡ್ತಿರ್ಬೋದು. ಆ್ಯಕ್ಚುಲಿ ಇದು ತುಂಬ ಕ್ಲೀನಾಗಿರ್ತಕ್ಕಂಥ ಬೀಚ್ ಅತ್ತೆ. ನೋಡೋಣ, ನಾವು ಎಕ್ಸ್ಪೀರಿಯನ್ಸ್ ಮಾಡಿದಾಗಲೇ ಗೊತ್ತಾಗೋದು. ಅಲ್ಲಿ ಹೋಗಿ ತೋರಿಸ್ತೀನಿ. ತುಂಬ ಜನ ಇದ್ದಾರೆ, ಟೂರಿಸಮ್ಸ್. ಸೊ ನಮ್ಮ ಪ್ರೈವೇಟ್ ಬೀಚ್ನ ನೋಡಿ ಇದನ್ನು
ಇದನ್ನ ನೋಡಿದ್ರೆ ಗೊತ್ತಾಗುತ್ತೆ ಪ್ರೈವೇಟ್ ಬೀಚ್ ವ್ಯಾಲ್ಯೂ ಅಂತ.
ತುಂಬ ಕ್ಲೀನೆಸ್ಟ್ ಬೀಚ್ ಅತ್ತೆ ಇದು.
ಯಾವುದು?
ಇದು ಕಾಪು ಬೀಚ್.
ಅದು ಹೌದು ಇರ್ಬೋದು, ಬಟ್ ಜನ ಜಾಸ್ತಿ ಅದನ್ನ ಹಾಕ್ಬೇಕು.
ಹೌದು.
ಇಂಗ್ಲೀಷ್ ಬೀಚ್ ಇರ್ಬೋದು, ಬಟ್ ಜನನೂ ಜಾಸ್ತಿ.
ಯಾಕೆ ಅಂತಂದ್ರೆ ಆ್ಯಕ್ಚುಲಿ ಇಲ್ಲಿ ನೋಡಿ ಕಸದ ಬುಟ್ಟಿಗಳನ್ನೆಲ್ಲ ಇಟ್ಟಿದ್ದಾರೆ, ಬಟ್ ಅದನ್ನ ಬಳಸ್ತಾರಾ ಅನ್ನೋದು ಇಲ್ಲಿ ಪ್ರಶ್ನೆ.
ಓ ಹಂಗ,
ನೋಡೋಣ.
ಅದೆಲ್ಲ ಜನದ ಮೇಲೆ ಡಿಪೆಂಡ್.
ಹಾಂ,
ನಾ ಹೇಳ್ತಿದ್ದೆ ಜನ
ಏಯ್ ಕ್ರಿಕೆಟ್ ಆಡೋಣ ಬರ್ರೋ, ಕ್ರಿಕೆಟ್ ಆಡೋಣ ನಡಿ ಮಾಮ್. ಏ ಬಾ ಮಾಮ್.
ಲವ್ ಸೆಕೆ ಹಾಕೊಂಡು ಸುಮ್ಮನೆ ಪಂಚೆ ಬೇರೆ ನಂದು
ಕಾಪು ಬೀಚಿನ ದೃಶ್ಯ. ಬಟ್ ಹೇಳ್ದಂಗೆ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ,
ಚೆನ್ನಾಗಿ ಮೇಂಟೈನ್
ಕ್ಲೀನಾಗಿದೆ. ಸೊ ಲೈಟ್ ಹೌಸ್ ಅಲ್ಲಿದೆ. ಸೊ ಚೆನ್ನಾಗಿದೆ. ಸೊ ಕಾಪು ಬೀಚಲ್ಲಿ ಕಲೆಕ್ಟ್ ಆಗಿರೋ ಬಾಟಲ್ಸ್ ನೋಡಿ. ಯಾಕೆ ಹೇಳಿ ನೋಡೋಣ, ಇದು ಈ ಬೀಚ್ ಇಷ್ಟೊಂದು ಕ್ಲೀನ್ ಆಗಿರೋದು. ಆಡೋಕ್ಕೆ ಬಿಡಲ್ವಲ್ಲ ಅದಕ್ಕೆ. ನೀನು ಹಂಗೂ ಕೊಡು.
ಹೋಳಿ ನಿಮ್ಗಿಲ್ಲ ಅಂತೀವ. ಸೆಲ್ಫಿ ತಗೋತೈತೆ ಇಷ್ಟು ತನಕ, ಸೆಲ್ಫಿ ತಗೋತೈತಾ?
ಹ್ಞೂ ಬಾ.
ಎಲ್ಲರೂ ಇದನ್ನ ಕಾಪು ಅನ್ಕೊಂಡಿದ್ದಾರೆ, but it is not Kapu.
ಹ್ಞೂ ಕೌಪು.
ಅಲ್ಲಿ ನೋಡಿ, it is Kaupu.
ಏಯ್ ಎಲ್ಲೇ ಇದೆ ಅದು Kapu?
Cove, Cove, Cove Lighting House. Cove, Cove Lighthouse. It's Cove Lighthouse.
oh Okay okay.
It's not Kapu.
ಹಾ ಈಗ ಬರತ್ ನೋಡು.
ಹರಡೋದು ನೋಡು, ಈಗ ನೋಡು ಹರಡೋದು ನೋಡು, ಹರಡೋದು ನೋಡ.
ಹ್ಞೂ
ಅದಾದ್ಮೇಲೆ ಅಲ್ಲಿ
ಓಯ್ ವಾವ್, ಕ್ರೇಜಿ ಇದೆ ಅದು.
ಆ ನೋಡಿ ಎಷ್ಟು ಎಲ್ಲ ನೋಡಿದರು ಸಮುದ್ರ. ಆ ಮೋಡ ಅಡ್ಡ ಇರ್ಲಿಲ್ಲ ಅಂದ್ರೆ.
ಅಲ್ಲಿ ನೋಡು ಮಳೆ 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 ಅಲ್ಲಿ
ಹಾ
ಓಯ್ ಅಲ್ಲಿ ಮಳೆ ಬರ್ತಿದೆ ಕಣ್ರೆ.
ಅಲ್ಲಿ ನೋಡು ಮಳೆ ಕಾಣಿಸ್ತಾ?
ಎಸ್, ವಾ
ಏಯ್ ಇವ್ನ್ ಫೋನಲ್ಲಿ ನೋಡು,
ಕ್ರೇಜಿ.
ನನ್ ಗಂಡ ನೋಡಲಿ ಅನ್ನಂಗ್ ಆಯ್ತು ನಾನು.
ನೋಡಿ ಜನ. ಟು ಕಾಪು ನೋಡಿ ಇಲ್ಲಿ 10 ರುಪೀಸ್ ಅತ್ತೆ NRIಗೆ ಕೊಡ್ತಾರೆ, ಹತ್ಕೊಂಡು ಹೋಗೋದು. ನೋಡಿ ಎಷ್ಟು ಮೇಲೆ ಹತ್ಕೊಂಡು ಹೋಗ್ಬೇಕು. ನನಗೆ ಏನು ಮಟ್ಟಕ್ಕೆ ಕಾಣಿಸ್ತದೆ ನೋಡಿ. ಫೈನಲಿ ಕಾಪು ಬೀಚ್ನ ಲೈಟ್ ಹೌಸಿಗೆ ಬಂದಿದ್ದೀವಿ. ಇದನ್ನ ಆ್ಯಕ್ಚುಲಾಗಿ ಬ್ರಿಟಿಷ್ ಅವರು ಬೋರ್ಡ್ನ ನೋಡೋಕ್ಕೋಸ್ಕರ ನಿರ್ಮಿಸಿದ್ರಂತೆ.
ನನ್ನ ಒಂದ್ ಕಾರ್ನರ್ ಅಲ್ಲಿ ಇಡ್ಬೇಕು.
ಬಟ್ ಹತ್ಕೊಂಬರೋದು ಅಷ್ಟು ಸುಲಭದ ಮಾತಲ್ಲ. ಸೀರಿಯಸ್ ಆಗಿ ಫುಲ್ ಸುಸ್ತಾಗತ್ತೆ. ಹೋಗ್ತಾ ಹೋಗ್ತಾ ಹಿಂಗಿದೆ, ಅಲ್ಟಿಮೇಟ್ ಅಂತ ಹೇಳ್ಬೋದು. ಕ್ರೇಜಿ ಆಗಿದೆ. ಬಟ್ ಬಂದರೆ ಮಾತ್ರ ನೋಡಿ ವ್ಯೂ ನೋಡ್ಬೋದು.
ಹಾ, ಹೀಗೆ ಬರ್ಬೇಕು ವಿಡಿಯೋದಲ್ಲಿ, ಫೋಟೋದಲ್ಲಿ ಇಷ್ಟು ಮೈಯೆಲ್ಲ ಕಾಣಿಸ್ಬಾರ್ದು.
ಸುಮಾರು ಕೆಳಗಡೆ ನಾವಿದ್ದೀವಿ, ಸುಮಾರು ಮೇಲ್ಗಡೆ ನಾವಿದ್ದೀವಿ, ಸುಮಾರು ಕೆಳಗಡೆ ನಿಮಗೆ ಕಾಣಿಸ್ತದೆ.
ಹಾ, ನೀನ್ ಮಲಗಿರೋದ್ ಮಾತ್ರ ಬರ್ಬೇಕು ಫೋಟೋದಲ್ಲಿ.
ನಾವು ಆ ಬೆಟ್ಟಕ್ಕಿಂತ ಕೆಳಗಡೆಯಿಂದ ನಾನು ನಿಮಗೆ ವ್ಯೂ ತೋರಿಸಿದ್ದೀನಿ.
ನೀ ಮಲ್ಕೋ ತೋರಿಸ್ತೀನಿ, ಹೆಂಗ್ ತೆಗಿಬೇಕು ಹಂಗೆ ಮಲ್ಕೊ ಅಂತ.
ಇವಾಗ ನೋಡಿ ನೋಡಿ ಫೈನಲಿ ಮೇಲ್ ಬಂದ್ವಿ.
ಅಡ್ಡ ಇಟ್ಕೊಳೆ.
ನಮಗ್ ವೇಲ್ ಕಾಣಿಸಿದೆ.
ವಾಹ್, ಒಳ್ಳೆ ಮಜಾ.
ತೆಗಿ ತೆಗಿ ಹಂಗೆ.
ಫೈನಲಿ ಬಂದ್ವಿ ಮಳೆಯಲ್ಲಿ ನೆಂತ್ಕೊಂಡು. ನೋಡಿ ಇದ್ರದ ವೈಭವ ನೋಡೋದಕ್ಕೆ ಮಜಾ. ನೋಡಿ ಸ್ವಾಮಿಗಳು.